ಎಕ್ಸಾಂಪಲ್ ಜೋಪಾನ ಇಟ್ಕೋಬೇಕು, ಎಲ್ಲಿ ಇಟ್ಕೊತೀರಾ?
Sir, after 3 days, so ಹೆಂಗಿತ್ತು ಸರ್ ಪ್ರೊಸೆಸ್? ಇವತ್ತು ಹೆಂಗಿತ್ತು ಸರ್ ಪ್ರೊಸೆಸ್ಸು?
ಇವತ್ತು ಬೆಳಿಗ್ಗೆನೆ ನಾವು ಶುರು ಮಾಡಿದ್ದೀವಿ. ಓಕೆ, ಅದ ನಂತರ ಫಸ್ಟ್ ಅಟೆಂಪ್ಟ್ ನಮ್ಮದು ಆಗಿತ್ತು. ಬಟ್ ಫಸ್ಟ್ ಅಟೆಂಪ್ಟ್ನಲ್ಲಿ ವಿಕ್ರಾಂತ್ ಸಿಗಲಿಲ್ಲ. ವಿಕ್ರಾಂತ್ Bheema ಜೊತೆಗೆ ಇತ್ತು. ಭೀಮಾಕ್ಕೆ ನಾವು ಬೇರೆ ಸೆಡೇಷನ್ ಕೊಡ್ತೀವಿ, ಸ್ಟ್ಯಾಂಡಿಂಗ್ ಸೆಡೇಷನ್ ಅದು ಕೊಟ್ಟಿದ್ದೀವಿ. ಅದು ಸ್ಟ್ರಾಟಜಿ ಸಕ್ಸಸ್ ಆಯಿತು. ಆಮೇಲೆ ಲಂಚ್ ಆದ ನಂತರ we captured Vikrant. Darting happened this side of the road and it fell on the other side of the road. And ಈಗ ನಾವು ತಾವೆಲ್ಲರೂ ನೋಡ್ತಾ ಇದ್ದೀರಾ, we are loading into the crate.
Sir, ನಿಮ್ಮದು ಎಷ್ಟು ತುಂಬ ಶ್ರಮ ಪಟ್ಟಿದ್ದೀರಾ ನೀವು, ಅದ್ರ ಬಗ್ಗೆ ಹೇಳೋದು, ನಿಮ್ಮ ಕಂಪ್ಲೀಟ್ ಟೀಮ್ ಬಗ್ಗೆ.
ನಮ್ಮ ಕಂಪ್ಲೀಟ್ ಟೀಮ್ ಬಗ್ಗೆ ಅಷ್ಟೇ ಹೇಳ್ತೀನಿ. ಇವತ್ತು ಬೆಳಿಗ್ಗೆ 5:45ಕ್ಕೆ ನಮ್ಮ ಟೀಮ್ ಹೋಗಿದ್ದು ಸರ್ಚಿಂಗ್ ಆಪರೇಷನ್ಗೆ. ಅವ್ರ ಫೋಟೋ ಹಾಕ್ತಾರೆ ಸರ್ಚಿಂಗ್ ಹೋದಾಗ ಟೈಮಲ್ಲಿ. ನಾನು ಫೋಟೋ ನೋಡಿಕೊಂಡೆ ಮನೆಯಲ್ಲಿನ ಯೋಚನೆ ಮಾಡ್ತಾ ಇದ್ದೀನಿ, ಯಾಕೆ ನಮ್ಮ ವೈಫ್ ಹೇಳ್ತಾ ಇದ್ದಾರೆ ಒಂದಿನ ರೆಸ್ಟ್ ಕೊಡ್ಬೋದಾನ? ಅವ್ರ ಫೇಸ್ ಫುಲ್ ಡಲ್ ಇತ್ತು.
ಹಾಂ, ಓಕೆ.
ನಾನು ಹೇಳಿದ್ದೆ ಇಲ್ಲ, ನಾವು ಸಕ್ಸಸ್ ಆಗ್ತೀವಿ, ಆಮೇಲೆ ರೆಸ್ಟ್ ಮಾಡ್ತೀವಿ. We are a forest department team and we'll do that way. ಅದಕ್ಕರೆ we have done this and tomorrow we'll take a break. And ನಾವು ಎಲ್ಲ ಸಿಬ್ಬಂದಿ ADC, RRT, ETF ಸಿಬ್ಬಂದಿ ಕಡೆಯಿಂದ CF sir ಯಾರಿದ್ದಾರೆ ಎಲ್ಲರೂ ಫುಲ್ ಶ್ರಮ ಪಟ್ಟಿದ್ದಾರೆ, ಎಲ್ಲರೂ ಫುಲ್ ಸಹಕಾರ ಕೊಟ್ಟಿದ್ದಾರೆ. Even public, police, revenue, everybody has given full support. Thanks to everyone.
Sir, ಈಗ ನಾಳೆ ಬ್ರೇಕ್ ಆದಮೇಲೆ ಮತ್ತೆ ಇನ್ನೊಂದು ಏನಾದರೂ ಪ್ಲ್ಯಾನ್ ಇದೆಯಾ ಸರ್?
ನಾಳೆ ಬ್ರೇಕ್ ಇರ್ತದೆ. ಈ ಆನೆ ಬಿಡ್ಲಿಕ್ಕೆ ಸ್ವಲ್ಪ ಆನೆ ಹೋಗ್ತದೆ.
Okay ಓಕೆ.
ಓಕೆ, ನಮ್ಮ ಡಾಕ್ಟರ್ನು ಹೋಗ್ತಾರೆ ಆ್ಯಂಡ್ ಸ್ವಲ್ಪ ಬ್ರೇಕ್ನು ಬೇಕಾಗಿದೆ. ನಾಳಿದ್ದು ಅವಾರ್ ಕಾರ್ಯಾಚರಣೆ.
ಸರ್, ಈಗ ವಿಕ್ರಾಂತ್ ಏನು ರೀಲೊಕೇಟ್ ಮಾಡೋದಂತನಾ ಸರ್?
ರಿಲೊಕೇಟ್ ಮಾಡ್ತೀವಿ, ಅದೇ ಈಗ ಡಿಸಿಷನ್ ತಗೋತೀವಿ PCCF wild life ಜೊತೆಗೆ.
Okay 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 okay
ಅವ್ರ ಸರ್ಗೆ ನಾವು ಏನೇನು ಫೀಚರ್ಸ್ ಇದೆ ಅದೆಲ್ಲ ವೈಟಲ್ಸ್ ಹೇಳ್ತೀವಿ.
okay,
sir ಹೆಂಗ್ ಡೈರೆಕ್ಷನ್ ಕೊಡ್ತಾರೆ ಅದೇ ಪ್ರಕಾರ ಡಿಸಿಷನ್ ತಗೋತೀವಿ.
thank you sir. Discuss ಮಾಡ್ತಾ ಇರೋದು ಎಲ್ಲರೂ ವಿಕ್ರಮಣ್ಣ ಬಂದ್ರೆ ಹೊರಗಡೆ ಇಲ್ಲಿ ಬರ್ಬೇಕಾಯ್ತು. ಹೇಳಿ, ಫೋನ್ ಮಾಡಿ ಈ ಕಡೆ ಬರಕ್ಕೆ.